ಮದುವೆಯಾದ ಗಂಡಸರು ಬೇರೆ ಹುಡುಗಿಯರನ್ನ ಯಾಕೆ ಇಷ್ಟಪಡುತ್ತಾರೆ ಗೊತ್ತಾ? ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ಎಲ್ಲ ರೀತಿಯಾದಂತಹ ಸಂಬಂಧಗಳನ್ನು ನಾವು ನೋಡಿದರೂ ಕೂಡ ಗಂಡ ಹೆಂಡತಿಯ ಸಂಬಂಧ ಎನ್ನುವುದು ಬಹಳ ಶ್ರೇಷ್ಠವಾದಂತಹ ಸಂಬಂಧವಾಗಿದೆ. ಯಾವುದೇ ರೀತಿಯಾದಂತಹ ವೈಮನಸ್ಸುಗಳಿದ್ದರೂ ಕೂಡ ಅದನ್ನು ಆಗಾಗ ಪರಿಹಾರ ಮಾಡಿಕೊಳ್ಳುವುದು ಉತ್ತಮವಾದಂತಹ ಅಂಶವಾಗಿದೆ ಮತ್ತು ಅದು ಒಳ್ಳೆಯ ನಿರ್ಧಾರವೂ ಕೂಡ ಹೌದು. ಇನ್ನು ಈ ನಿಟ್ಟಿನಲ್ಲಿ ನಾವು ನೋಡುವುದಾದರೆ ಅನೇಕರಿಗೆ ಇರುವಂತಹ ಸಮಸ್ಯೆ ಏನೆಂದರೆ ತಮ್ಮ ಪ್ರತಿ ಬೇರೆ ಒಬ್ಬ ಹೆಂಡತಿಯ ಮೇಲೆ ಆಸೆ ವ್ಯಕ್ತಪಡಿಸುವುದು. ಈ ರೀತಿಯಾದಂತಹ ಸಮಸ್ಯೆಗಳು ಎಲ್ಲ ಸಂಬಂಧಗಳಲ್ಲಿ ಸಾಮಾನ್ಯವಾಗಿ ನಾವು ನೋಡಿದರೂ ಕೂಡ ಕೆಲವು ಸಂಬಂಧಗಳು ಇದರಿಂದ ಮುರಿದು ಕೂಡ ಹೋಗುತ್ತವೆ. ಆದರೆ ಇದಕ್ಕೆ ಕಾರಣ ಪತಿ ಮಾತ್ರ ಆಗಿರುವುದಿಲ್ಲ, ಪತ್ನಿ ಕೂಡ ಆಗಿರುತ್ತಾಳೆ. ಹಾಗಾಗಿ ಇಬ್ಬರೂ ಕೂಡ ಸಮಾನತೆಯಿಂದ ಮತ್ತು ಒಬ್ಬರನ್ನೊಬ್ಬರು ಬಿಟ್ಟುಕೊಡುವಂತಹ ಸ್ವಭಾವವಿದ್ದರೆ ಈ ರೀತಿಯಾದಂತಹ ಯಾವುದೇ ಸಮಸ್ಯೆಗಳು ಸಂಭವಿಸುವುದಿಲ್ಲ. ಇನ್ನು ಆ ರೀತಿಯಾಗಿ ಬೇರೆಯವರ ಮೇಲೆ ಅವರ ಮನಸ್ಸು ಒಲಿಸಲು ಕಾರಣ ಏನೆಂದರೆ ಅವರು ಬೇರೆಯವರಲ್ಲಿ ಸಾಧಿಸುವ ಗುಣವನ್ನು ನೋಡಿರಬಹುದು, ಇಲ್ಲವೇ ಬೇರೆಯವರು ಅನುಸರಿಸಿಕೊಂಡು ಹೋಗುವಂತಹ ಗುಣ ಅವರಿಗೆ ಮತ್ತಷ್ಟು ಹೆಚ್ಚಾಗಿ ಹಿಡಿಸಿರಬಹುದು. ಈ ರೀತಿಯಾದಂತಹ ಗುಣ ಪ್ರತಿಯೊಬ್ಬ ಹೆಂಡತಿಯಲ್ಲಿಯೂ ಇರಬೇಕು. ಪ್ರತಿಯೊಬ್ಬ ಪತಿಯೂ ಕೂಡ ಇದನ್ನೇ ಬಯಸುತ್ತಾನೆ. ಮತ್ತು ಮತ್ತೊಂದು ಪ್ರಮುಖವಾದ ಅಂಶ ಎಂದರೆ ಮದುವೆಯಲ್ಲಿ ಹೆಂಡತಿಗೆ ಇರುವಂತಹ ಅಪಾರವಾದಂತಹ ನಿರೀಕ್ಷೆಗಳು. ಈ ರೀತಿಯಾದಂತಹ ನಿರೀಕ್ಷೆಗಳು ಇದ್ದಾಗ ಅವರು ನಿರೀಕ್ಷೆಗೆ ಪತ್ತೆ ಮಾಡಿದಾಗ ಬೇರೆಯವರಿಗೆ ಮನಸ್ಸು ಕೊಡುವುದು ಸಹಜವಾದಂತಹ ವಿಚಾರವಾಗಿ ಉಳಿದಿದೆ. ಹಾಗಾಗಿ ಅಂತಹ ಯಾವುದೇ ರೀತಿಯಾದಂತಹ ತಪ್ಪುಗಳನ್ನು ಪತಿ ಅಥವಾ ಪತ್ನಿ ಮಾಡಿದ್ದಲ್ಲಿ ಅವರ ಪತಿ ಬೇರೆಯವರಿಗೆ ಮನಸ್ಸೋದು ಸಾಮಾನ್ಯವಾಗಿ ವಿಚಾರವಾಗಿ ಇರುತ್ತದೆ. ಪತಿಯೂ ಕೂಡ ಕೆಲವೊಮ್ಮೆ ದೇಹದ ಸೌಂದರ್ಯವನ್ನು ನೋಡಿ ಬೇರೆಯವರಿಗೆ ಮನಸೋಲುವ ಪ್ರಕರಣಗಳನ್ನು ನಾವು ನೋಡಿಯೇ ಇರುತ್ತೇವೆ. ಆ ರೀತಿಯಾಗಿ ಇದ್ದರೂ ಕೂಡ ಹೆಂಡತಿಯ ಪ್ರೀತಿಯ ಮುಂದೆ ಪತಿಯು ಸಾಮಾನ್ಯವಾಗಿ ಕರಗುವ ಸಂಗತಿಗಳು ಕೂಡ ಇವೆ. ಹಾಗಾಗಿ ಅಂತಹ ಸಂದರ್ಭಗಳನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸಿಕೊಂಡು ಹೋಗುವುದು ಪತ್ನಿಯ ಕೆಲಸ. ಇನ್ನು ಈ ವಿಚಾರ ಕುರಿತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಲೈಕ್ ಮಾಡುವ ಮುಖಾಂತರ ನನಗೆ ಸಪೋರ್ಟ್ ಮಾಡಿದಂಗೆ ಇರುತ್ತೆ. ಫಸ್ಟ್ ಟೈಮ್ ನೋಡುವವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕಾನ್ ಮೇಲೆ ಪ್ರೆಸ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಬಿಟ್ಟರೆ ಅದು ನಿಮಗೆ ಫಸ್ಟ್ ಬರುತ್ತೆ. ನೋಡಿ ಸ್ನೇಹಿತರೆ, ವಿಡಿಯೋ ಮಾಡಲು ತುಂಬ ಶ್ರಮ ಪಡಬೇಕಾಗುತ್ತೆ. ಹಾಗಾಗಿ.